One Kannada news, ಇದು ಧಮನಿತರ ಧ್ವನಿ.
ಮಿಡ್ ಡೇ ನ್ಯೂಸ್ಗೆ ಸ್ವಾಗತ. ನಾನು ಸ್ಪಂದನಾ ಪ್ರಕಾಶ್. Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಗೆರೆಯಲ್ಲಿರುವ ಶಹಾಜಿ ರಾಜೇ ಭೋಸ್ಲೆ ಅವರ ಸಮಾಧಿಯ ಸ್ಮಾರಕದ ಕೆಲಸ ಬಾಕಿ ಉಳಿದಿದ್ದು, ಅದನ್ನು ಪೂರ್ಣಗೊಳಿಸಲು ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಗಮನ ಹರಿಸಬೇಕೆಂದು ಲೇಖಕ ಮತ್ತು ಇತಿಹಾಸ ಸಂಶೋಧಕ ದತ್ತಾಜಿ ಲಕ್ಷ್ಮಣ್ ನಲವಾಡೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪುರಾತತ್ವ ಇಲಾಖೆಯ ವಶದಲ್ಲಿರುವ ಶಹಾಜಿ ರಾಜ ಭೋಸ್ಲೆ ಅವರ ಸಮಾಧಿ ಸ್ಮಾರಕಕ್ಕೆ ಗೌರವ ಸಲ್ಲಿಸಲು ದೇಶಾದ್ಯಂತ ಲಕ್ಷಾಂತರ ದೇಶಭಕ್ತರು ಪ್ರತಿ ವರ್ಷ ಜನವರಿ 23ರಂದು ಹೊದಿಗೆರೆಗೆ ಆಗಮಿಸುತ್ತಾರೆ. ಇದು ಸುರಕ್ಷಿತ ಸ್ಮಾರಕವಾಗಿದ್ದರೂ ಭಾರತ ಸರ್ಕಾರವು ಶಹಾಜಿ ರಾಜೆ ಸ್ಮಾರಕಗಳ ಗಣನೀಯ ಅಭಿವೃದ್ಧಿ ಮತ್ತು ಪುನಃ ಸ್ಥಾಪನೆಯನ್ನು ಕೈಗೊಳ್ಳುವುದಿಲ್ಲ. ಕರ್ನಾಟಕ ಸರ್ಕಾರಕ್ಕೆ ಹಣ ಮಂಜೂರು ಮಾಡಿದ ನಂತರವೂ ಭಾರತ ಸರ್ಕಾರದ ಅನುಮೋದನೆ ಇಲ್ಲದ ಕಾರಣ ಸಮಾಧಿಯನ್ನು ಅಲಂಕರಿಸಲು ಸಾಧ್ಯವಿಲ್ಲ. ಈ ಬಗ್ಗೆ ಗಮನ ಹರಿಸಿ ಭಾರತ ಸರ್ಕಾರದ ಪುರಾತತ್ವ ಇಲಾಖೆಯಿಂದ ಹೊದಿಗೆರೆ ಗ್ರಾಮದಲ್ಲಿರುವ ಶಹಾಜಿ ಅವರ 361ನೇ ಪುಣ್ಯಾರಾಧನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಮುಖ್ಯ ಅತಿಥಿಗಳಾಗಿ ಸಂಸದೆ ಡಾಕ್ಟರ್ prabha mallikarjun, ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun, ಸಚಿವ ಸಂತೋಷ್ ಲಾಡ್, ಮಾಜಿ ಗೃಹ ಸಚಿವ ಪಿಜಿಆರ್ ಸಿಂಧ್ಯಾ, ಶಾಸಕ ಬಸವರಾಜ್ ಶಿವಗಂಗಾ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ವಿಜಯ್ ಜಾಧವ್, ಸುನಿಲ್ ಜಂಗಮಸ್ವಾಮಿ, ಅಣ್ಣೋಜಿರಾವ್ ನಲವಾಡೆ, ರೋಹಿತ್ ನಲವಾಡೆ, ಗೋವಿಂದರಾಜ್ ಬಿರ್ಜೆ, ಪ್ರಶಾಂತ್ ರಾವ್ ಭೋಸ್ಲೆ ಉಪಸ್ಥಿತರಿದ್ದರು.
15-20 साल से हम होदिगेरे में आते हैं। महाराष्ट्र से लोग आते हैं, गुजरात से और प्रांतों से आते हैं उनको वंदन करने के लिए। और जो समाधि का जो स्थिति है उसका थोड़ा बहुत काम होता है, लेकिन अधिकतर जो राजा ने अभी सबको समता, न्याय, बंधुता सिखाई, स्वतंत्रता दी, जैसा नीर पानी है, पानी का बूंद में भी ही शाहजी राजा है। जो हम रोज़ प्रसाद खाते हैं उसमें भी उनका त्याग और उनका कार्य है। ये पूरे राष्ट्र के महानायक है, महान राष्ट्र पुरुष है वीर शाहजी राजे भोसले। उस टाइम उत्तर में शाहजहां बादशाह था और दक्षिण में शाहजी राजे भोसला बादशाह से भी ऊपर उनका खुद का राष्ट्र था। इसलिए ये दक्षिण भारत हमेशा उनकी त्याग का, उनका बलिदान का, उनका शौर्य का सम्मान करता है।
कोई जात धर्म के आगे जाके उन्होंने मानवता का स्वीकार करके इस मैसूर प्रांत में खुद का राज बसाया। वो उस टाइम का मैसूर davanagere से लेके bengaluru तक। और शाहजी राजा की जो समाधि है, जो उनके पुत्र छत्रपति शिवाजी महाराज ने उनके देहांत के बाद 23 जनवरी 1664 को उनका देहांत होया। उसके बाद छत्रपति शिवाजी महाराज ने अपने पिता के शौर्य का एक स्मारक वहाँ पे बनाया।
Davanagere ನಗರದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೈಕ್ ವೀಲಿಂಗ್ ಮಾಡಿದ್ದ ಇಬ್ಬರನ್ನ ಬಂಧಿಸುವಲ್ಲಿ davanagere ದಕ್ಷಿಣ ಸಂಚಾರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಜನವರಿ 10ರಂದು davanagere ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಹೆಲ್ಮೆಟ್ ಧರಿಸದೆ ಯುವಕರು ಅಪಾಯಕಾರಿ ಬೈಕ್ ವೀಲಿಂಗ್ ಮಾಡುತ್ತಿದ್ದು, ಅದನ್ನ ಯುವ ಬ್ರಿಗೇಡ್ ಜಗೇಂದ್ರ ಎಂಬುವವರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ಮನವಿ ಮಾಡಿದ್ದ ವಿಡಿಯೋ ವೈರಲ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಕಾರ್ಯಪ್ರವೃತ್ತರಾದ ಪೊಲೀಸರು ಭರಮಸಾಗರ ನಿವಾಸಿ ರಸೂಲ್, ದಾವಣಗೆರೆಯ ರಾಮನಗರ ಎಸ್ಒಜಿ ಕಾಲೋನಿಯ ಹಜರತ್ ಅಲಿ ಎಂಬುವರನ್ನ ಬಂಧಿಸಿದ್ದು, 2 ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮತ್ತೊಂದು ಬೈಕ್ನಲ್ಲಿ ತ್ರಿಬಲ್ ರೈಡಿಂಗ್ ಮಾಡುತ್ತಿರುವ ಮೇಲೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Davanagere ವಿರಕ್ತಮಠ ಬಸವಪ್ರಭು ಸ್ವಾಮೀಜಿ ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಶಿವಮೂರ್ತಿ ಮುರುಘಾಶರಣರು ಸಾಹಿತ್ಯ ಮತ್ತು ಸಂಸ್ಕೃತಿ ಎಂಬ ವಿಷಯದಲ್ಲಿ ಮಹಾಪ್ರಬಂಧ ಮಂಡಿಸಿದ್ದು, ಇಂದು ಪಿಎಚ್ಡಿ ಪದವಿ ಪಡೆದರು. ರಾಜ್ಯಪಾಲರಾದ ತಾವರ್ಚಂದ್ ಗೆಹ್ಲೋಟ್ ಅವರು ಬಸವಪ್ರಭು ಸ್ವಾಮೀಜಿಯವರಿಗೆ ಪಿಎಚ್ಡಿ ಪದವಿ ಪ್ರದಾನ ಮಾಡಿದ್ದರು. ಬಸವಪ್ರಭು ಸ್ವಾಮೀಜಿ ಡಾಕ್ಟರ್ ಶಿವಮೂರ್ತಿ ಮುರುಘಾಶರಣರ ಸಾಹಿತ್ಯ ಮತ್ತು ಸಂಸ್ಕೃತಿ ಎಂಬ ವಿಷಯದ ಬಗ್ಗೆ ಅಧ್ಯಯನ ಮಾಡಿ ಪ್ರಬಂಧ ಮಂಡಿಸಿದ್ದಕ್ಕೆ ಇದೀಗ ಅವರಿಗೆ ಪಿಎಚ್ಡಿ ದೊರೆತಿದೆ.
ಅರ್ಜುನ ಆನೆ ಸ್ಮಾರಕ ಉದ್ಘಾಟನೆಗೆ ಆಲೂರು ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ವಿರೋಧ ವ್ಯಕ್ತಪಡಿಸಿದ್ದಾರೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ದಬಳಿಕಟ್ಟೆ ಬಳಿ ಅರ್ಜುನ ಆನೆಯ ಸ್ಮಾರಕ ಉದ್ಘಾಟನೆ ಸಜ್ಜಾಗಿದ್ದು, ಸ್ಥಳಕ್ಕೆ ಆಗಮಿಸಿದ ಶಾಸಕ ಮಂಜು ಕಾಮಗಾರಿ ಪರಿಶೀಲನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಅರ್ಜುನ ಆನೆ ನಮ್ಮ ನಾಡಿಗೆ ಗೌರವ ತಂದುಕೊಟ್ಟಂತಹ ಆನೆ, ಅದಕ್ಕೆ ನಾವು ಯಾವ ರೀತಿ ಗೌರವ ಕೊಡಬೇಕು ಅದನ್ನ ಕೂಡಲೇ ಕೊಡಬೇಕು. ಸಮಾಧಿ ಸ್ಥಳದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಕಲ್ಪಿಸದೆ ಸ್ಮಾರಕ ಉದ್ಘಾಟನೆ ಮಾಡಲು ಹೊರಟಿರುವುದು ಅರ್ಜುನನಿಗೆ ಮಾಡುವ ಅಗೌರವವಾಗಿದೆ ಎಂದರು. ಶಾಸಕರಿಗೆ ವಿವಿಧ ಸಂಘಟನೆಗಳು ಸಾಥ್ ನೀಡಿದ್ದು, ಸ್ಮಾರಕ ಸ್ಥಳದಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ನಂತರ ಸ್ಮಾರಕ ಉದ್ಘಾಟನೆ ಮಾಡುವಂತೆ ಆಗ್ರಹಿಸಿದರು.
ಬಟ್ ನನಗಿರ್ತಕ್ಕಂಥ ಮತ್ತು ಅರಣ್ಯ ಇಲಾಖೆಯ ಕೈಲೂ ಕೂಡ ನಾನು ಮಾತಾಡಿದ್ದೀನಿ. ಯಾವುದೇ ಮರಗಳನ್ನು ಕೂಡ ಹಾನಿ ಮಾಡಿಲ್ಲ ಅಂತಕ್ಕಂಥ ಮಾಹಿತಿ ನಾನು ಕೂಡ ತಗೊಂಡಿದ್ದೆ ಅಧಿಕಾರಿಗಳ ಮುಖಾಂತರ. ಮೊದಲನೇ ದಿನದಲ್ಲಿ ಪರ್ಮಿಷನ್ ತಗೊಳ್ಳದಲ್ಲೇ ಗಾಡಿಯನ್ನು ಮೇಲಕ್ಕೆ ಹೋಗ್ತಾ ಇದೆ ಅಂತ ಕರೆದು ಅವರಿಗೆ ಪೆನಾಲ್ಟಿ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ನಾನು ಏನು ಕಾಂತಾರ ಫಿಲ್ಮ ರಿಷಬ್ ಶೆಟ್ಟಿ ಇರ್ಬೋದು, ಅವ್ರ ಮ್ಯಾನೇಜರ್ ಎಲ್ಲರ ಕೈಲಿ ಕೂಡ ಚರ್ಚೆಯನ್ನು ಮಾಡಿದ್ದೀನಿ. ನಮ್ಮ ಪರಿಸರಕ್ಕೆ ಯಾವುದೇ ರೀತಿ ಹಾನಿ ಆಗದ ರೀತಿಯಲ್ಲಿ ಸಕಲೇಶ್ಪುರ ಸೌಂದರ್ಯ ಚೆನ್ನಾಗಿದೆ, ತಾವು ದಯವಿಟ್ಟು ಫಿಲ್ಮ್ ಶೂಟಿಂಗ್ನ ಮಾಡ್ಕೊಳ್ಳಿ. ಯಾಕೆಂದರೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಾಂತಾರ ಪಿಕ್ಚರ್ನ ಇಂಥ ಒಂದು ಸಿನಿಮಾ ತಂಡ ನಮ್ಮ ಸಕಲೇಶ್ಪುರದಲ್ಲಿ ಬಂದು ನಿಜವಾಗ್ಲೂ ಕೂಡ ಒಂದು ಸಿನಿಮಾ ಶೂಟಿಂಗ್ ತೆಗಿತಾರೆ ಅಂದರೆ ನಮ್ಮ ಭಾಗದ ಈ ಜನತೆಗೆ ಹೆಮ್ಮೆ, ನಮ್ಮ ಸಕಲೇಶ್ಪುರಕ್ಕೂ ಒಂದು ಒಳ್ಳೆ ಹೆಸರು ಬರುತ್ತೆ. ಮತ್ತು ಸಕಲೇಶ್ಪುರ ಭಾಗದಲ್ಲಿ ಇಂಥ ಒಂದು ಸೌಂದರ್ಯವಾದಂಥ ಪರಿಸರ ಇದೆ ಅಂತ ಹೇಳಿದರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಾಗುತ್ತೆ. ನಾಳೆ ಈ ಕಡೆ ಬರ್ತಕ್ಕಂಥ ಪ್ರವಾಸಿಗರು ಕೂಡ ಜಾಸ್ತಿ ಆಗ್ತಾರೆ. ಬಟ್ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಯಾವುದೇ ರೀತಿ ಆ ರೀತಿ ಪರಿಸರವನ್ನು ಯಾವುದೇ ಕೂಡಿಯ ಹಾನಿ ಆಗಿಲ್ಲ. ಮತ್ತು ಅರಣ್ಯ ಇಲಾಖೆಯಿಂದ ನಾನು ಮಾಹಿತಿ ತಗೊಂಡು ಆ ರೀತಿ ಯಾವುದೂ ಕೂಡ ಆಗಿಲ್ಲ. ಬಟ್ ಆ ರೀತಿ ಇದ್ರೆ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ, ಬಟ್ ಆ ರೀತಿ ಏನೂ ಇಲ್ಲ ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ದಾರೆ. ಬಟ್ ನಮ್ಮ ಸಕಲೇಶ್ಪುರದ ಯಾವುದೇ ಇದನ್ನು ಕೂಡ ಹಾನಿ ಆಗದ ರೀತಿಲಿ ಅವರು ಸಿನಿಮಾ ಚಿತ್ರೀಕರಣ ಮಾಡಲಿ ಅಂತಕ್ಕಂಥ ನಮ್ಮ ಆಸೆ ಸರ್. ಸ್ವಲ್ಪ ಇದೆ, ಒಂದು 10 ಲಕ್ಷ ಡಿಫ್ರೆನ್ಸ್ ಆಗುತ್ತೆ ಅಂದ್ರೆ ಬರೀ 700 ಮೀಟರ್ ಬಂದ್ರೆ ಇದು ವರ್ತ್ ಆಗುತ್ತಲ್ಲ ನಮಗೆ.
ಅದು 2 ಕಿಲೋಮೀಟರ್ ಆಗುತ್ತೆ.
ಒಂದು ನಿಯರ್ ಆಗುತ್ತೆ ಸರ್, ಒಂದು ನಿಯರ್ ಆಗುತ್ತೆ, ಸೇಫರ್ ಇದು ಸೆಕ್ಯೂರಿಟಿ
ಸರ್. ಮೈನ್ ರೋಡ್ಗೆ ಮೂರು ಚಿಲ್ಲರೆ ಆಗುತ್ತೆ.
ತುಂಬಾ ತುಂಬಾ ದೂರ ಸೇಫ್ಟಿ.
ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಸೆಕ್ಯೂರಿಟಿ ಕೊಡಕ್ಕಾಗಲ್ಲ, ಇಷ್ಟು ಕಿಲೋಮೀಟರ್ ನ ಸೆಕ್ಯೂರಿಟಿ
ಅಲ್ಲ, ಇಲ್ಲಿ ಕೊಡಕ್ಕಾಗಲ್ಲ ಬಿಡಿ, ಮಧ್ಯದಲ್ಲಿ ಆನೆ ಬಂತು ಅಂತ ಸಿಗಾಡ್ಬೇಕು ಕಷ್ಟ
ಸರ್. ಏನ್ ಗೊತ್ತಾ ಸರ್, ಈಗ ಈ ಜಾಗದಲ್ಲಿ ನೀವು ಸೆಕ್ಯೂರಿಟಿ ಕೊಡಕ್ಕಾಗಲ್ಲ.
ಈಸಿ.
ಅಷ್ಟು ದೂರ ನಾವು ಕ್ರಮಿಸೋದಕ್ಕೆ ಪ್ರತಿಯೊಬ್ಬರಿಗೂ ನೀವು ಸೆಕ್ಯೂರಿಟಿ ಕೊಡಕ್ಕಾಗಲ್ಲ. ಇದು ಡೆಡ್ ನಿಯರ್ ಇರೋದ್ರಿಂದ ನಾವು ಅವತ್ತೊಂದ್ ದಿವಸ ನಿಮ್ಮ ಹತ್ರ ಬಂದು ಮಾತಾಡಿದ್ವಿ.
ನಮ್ಗೆ ಎಲ್ಲ ಹಂತದಲ್ಲಿ
ಅಲ್ಲ, ಅವ್ರು ಏನ್ರಿ, ಅವರು ಏನಾದ್ರು ರೆಡಿ ಇದಾರೆ.
ಡೆಪ್ತ್ ಇದೆಯಲ್ಲ, ಹೆಂಗೆ ಆಗುತ್ತಾ ಇಲ್ವಾ?
ಇದೀಗ ಸಣ್ಣದೊಂದು ವಿರಾಮ. ವಿರಾಮದ ನಂತರ ಸುದ್ದಿ ಮುಂದುವರಿಯುತ್ತೆ. ಕರೆಸ್ಪಾಂಡೆನ್ಸ್ನಲ್ಲಿ ಪರೀಕ್ಷೆ ಬರೆದು ಪಾಸಾಗಲು ಸುವರ್ಣಾವಕಾಶ. 7, 8, 9 ಮತ್ತು 10ನೇ ತರಗತಿಗಳಲ್ಲಿ ಓದಿ ಶಾಲೆ ಬಿಟ್ಟವರಿಗೆ ಅಥವಾ ಫೇಲ್ ಆದ ಅಭ್ಯರ್ಥಿಗಳಿಗೆ ನೇರವಾಗಿ ಎಸ್ಎಸ್ಎಲ್ಸಿ ಎಕ್ಸಾಮ್, ಎಸ್ಎಸ್ಎಲ್ಸಿ ಪಾಸಾದವರು ಹಾಗೂ ಪಿಯುಸಿ ಓದಿ ಅರ್ಧಕ್ಕೆ ನಿಲ್ಲಿಸಿದವರು ಅಥವಾ ಫೇಲ್ ಆದ ಅಭ್ಯರ್ಥಿಗಳಿಗೆ ನೇರವಾಗಿ ದ್ವಿತೀಯ ಪಿಯುಸಿ ಎಕ್ಸಾಮ್. ಯುಜಿಸಿಯಿಂದ ಅಂಗೀಕೃತವಾದ ವಿಶ್ವವಿದ್ಯಾಲಯಗಳಿಂದ ರೆಗ್ಯುಲರ್ ಹಾಗೂ ಕರೆಸ್ಪಾಂಡೆನ್ಸ್ನಲ್ಲಿ ಕೆಳಕಂಡ ಕೋರ್ಸ್ಗಳು ಲಭ್ಯವಿರುತ್ತದೆ. BA, BCom, BSc, BCA, BBA, BLib, BSW, BTech, diploma, BE, ITI, NTC, MA, MCom, MSc, MCA, MBA, MLib, MSW, MTech, BEd, D Pharm. ವಿಳಾಸ: ಶ್ರೀ ಅಣಬೇರು ಶಿವಮೂರ್ತಿ ಸ್ವಯಂ ನಿವೃತ್ತ ಶಿಕ್ಷಕರು, ಕಾರ್ಯದರ್ಶಿಗಳು, ಕನಕ ಕರೆಸ್ಪಾಂಡೆನ್ಸ್ ಕಾಲೇಜ್, ಕುರುಬರ ಹಾಸ್ಟೆಲ್ ಕಾಂಪ್ಲೆಕ್ಸ್, 2ನೇ ಮಹಡಿ, ಜಯದೇವ ಸರ್ಕಲ್ ಹತ್ತಿರ, Davanagere 577002. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ 7022936433, 9886678178.
ಹಲೋ, ನಮಸ್ಕಾರ ಕರ್ನಾಟಕ, ನಮ್ಮ ಅರುಣೋದಯ ಕಲೆಕ್ಷನ್ಗೆ ಸ್ವಾಗತ.
ಇಲ್ಲಿ ಕೇವಲ 200 ರೂಪಾಯಿಂದ ಬ್ರಾಂಡೆಡ್ ಕುರ್ತಾ ಸ್ಟಾರ್ಟ್ ಆಗುತ್ತೆ. ಈ ಕುರ್ತಾಸ್ ಎಲ್ಲ ನಮ್ಮ ಗಾರ್ಮೆಂಟ್ಸ್ ಇಂದಾನೆ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿ ನಮ್ಮ ಶಾಪಿಗೆ ಬರುತ್ತೆ. ಸೊ ತುಂಬಾನೇ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಬನ್ನಿ, ಯಾವ ವೆರೈಟೀಸ್ ಇದೆ ಅಂತ ತೋರಿಸ್ತೀನಿ.
1800 ರುಪೀಸ್ ಇರೋ ಈ ಸೆಟ್ಟು ಕೇವಲ ನಿಮಗೆ 760 ರುಪೀಸ್ ಸಿಗ್ತಾ ಇದೆ. ಇದು ಫೆಸ್ಟಿವಲ್ ಆಫರ್ ಅಷ್ಟೇ ಇರುತ್ತೆ, ಫೆಸ್ಟಿವಲ್ಗೋಸ್ಕರ ಅಷ್ಟೇ ಸಿಗುತ್ತೆ ಈ ಆಫರ್ ಮಾತ್ರ.
ಇಲ್ಲಿ ಪಾರ್ಟಿ ವೇರ್ ಅಂಬ್ರೆಲಾ ಕೂಡ ಸಿಗುತ್ತೆ. ತುಂಬಾನೇ ಯೂನಿಕ್ ಕಲೆಕ್ಷನ್ಸ್ ಇದೆ. ಹಾಗೆ ಇಲ್ಲಿ ನಿಮಗೆ ಲಾಂಗ್ ಲೆಂತ್ ಅಂಬ್ರೆಲಾ ಕೂಡ ಸಿಗ್ತಾ ಇದೆ. ಹೆವಿ ಟ್ರೆಂಡಿಂಗ್ ಕಲೆಕ್ಷನ್ಸ್ ಇದೆ. ಜೊತೆಲಿ ನಿಮಗೆ ತುಂಬಾನೇ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ಕುರ್ತಾಸ್ 499 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ನಿಮಗೆ ಜಸ್ಟ್ 340 ರುಪೀಸ್ಗೆ ಕೊಡ್ತಾ ಇದೀವಿ. ಜೊತೆಲಿ buy 3 get 1 free, buy 6 get 1 free ಕೂಡ ನಡೀತಾ ಇದೆ. ಸಖತ್ ಡಿಸ್ಕೌಂಟ್ ಅಲ್ಲಿ ಇದೆ.
ನೋಡ್ತಿರ್ಬೋದು, party wear, wedding wear gowns ಎಲ್ಲ ಸಿಗುತ್ತೆ, ಆಫರ್ ಅಲ್ಲೂ ಸಿಗುತ್ತೆ ರೀ.
ನಿಮ್ಗೋಸ್ಕರ ಆಫರ್ ಕೊಡ್ತಾ ಇದೀವಿ, ಡಿಸ್ಕೌಂಟ್ ಕೊಡ್ತಾ ಇದೀವಿ ಹಾಗೂ ಫ್ರೀ ಕೂಡ ಕೊಡ್ತಾ ಇದೀವಿ. ಮತ್ತೆ ಇನ್ನೇನು ಯೋಚನೆ ಮಾಡ್ತಿದ್ದೀರಾ? ಬೇಗ ಬೇಗ ನಮ್ಮ ಅರುಣೋದಯ ಕಲೆಕ್ಷನ್ಸ್ಗೆ ಬನ್ನಿ.
ನಮ್ಮ ನೆಚ್ಚಿನ ಅಂಗಡಿ ಅರುಣೋದಯ ಬಟ್ಟೆ ಅಂಗಡಿ.
ನಿರುದ್ಯೋಗ ಯುವಕ ಯುವತಿಯರಿಗೆ ಸುವರ್ಣಾವಕಾಶ. ಎಲ್ಲ ಮಾದರಿಯ mobile repair, hardware and software ಬಗ್ಗೆ ತರಬೇತಿ ನೀಡಿ ಸ್ವ ಉದ್ಯೋಗ ಕಲ್ಪಿಸಲು bengaluru ಇನ ಮೊಬೈಲ್ ಫಿಕ್ಸರ್ ಸಂಸ್ಥೆ ಮುಂದಾಗಿದೆ. 12 ವರ್ಷಗಳ ಅನುಭವ ಹೊಂದಿರುವ ಮೊಬೈಲ್ ಫಿಕ್ಸರ್ ಸಂಸ್ಥೆ ರಾಜ್ಯದ ನಿರುದ್ಯೋಗಿ ಯುವಕ ಯುವತಿಯರಿಗೆ ತರಬೇತಿ ನೀಡಿ ಸ್ವಂತ ಉದ್ಯೋಗಕ್ಕೆ ಸಹಕಾರ, ಮಾರ್ಗದರ್ಶನ ನೀಡಲಿದೆ.
ಯಾರಾದರೂ ಕೋರ್ಸ್ ಮಾಡೋ ಇಂಟ್ರೆಸ್ಟ್ ಇದ್ದಲ್ಲಿ ದಯವಿಟ್ಟು ಬನ್ನಿ, ನಮ್ಮ ಇನ್ಸ್ಟಿಟ್ಯೂಟ್ ವಿಸಿಟ್ ಮಾಡಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಡೆಮೋ ಕ್ಲಾಸ್ ತಗೊಳ್ಳಿ. 100% ಜಾಬ್ ಗ್ಯಾರಂಟಿ ಕೊಡಿಸ್ತೀನಿ. ಪ್ರತಿಯೊಂದು ಕಂಪ್ನೀಸಲ್ಲಿ ನೀವು ಸ್ಯಾಮ್ಸಂಗ್, MI, Vivo, Oppo ಯಾವ ಕಂಪ್ನಿನಲ್ಲಿ ಹೇಳ್ತೀರಾ ಆ ಕಂಪ್ನಿನಲ್ಲಿ ನಾವು ಜಾಬ್ ಕೊಡ್ಸೋಕ್ಕೆ ರೆಡಿ ಇದ್ದೀವಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಫಿಕ್ಸರ್ ಸಂಸ್ಥೆ, ಕೆಆರ್ಪುರ, ಟಿಸಿ ಪಾಳ್ಯ ಮುಖ್ಯ ರಸ್ತೆ, bengaluru. ಮೊಬೈಲ್ ಸಂಖ್ಯೆ 8970040337. ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? 30 ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100% ಪರಿಹಾರ ಖಚಿತ. ಪ್ರತ್ಯೇಕ ಮಹಿಳಾ ಪುರುಷ ವೈದ್ಯರಿಂದ ಚಿಕಿತ್ಸೆ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Doctor Moghal Sultan B Pattan, MS general surgeon ಹಾಗೂ ಸಿಇಒ, ಎಲ್ಜೆಬಿ ಆಸ್ಪತ್ರೆಗಳ ಸಮೂಹ. Mobile number 9880049093.
Sonu electricals ನಮ್ಮಲ್ಲಿ ಎಲ್ಲ ತರಹದ ವಿದ್ಯುತ್ ಉಪಕರಣಗಳು, ಸಿಸಿಟಿವಿ ಕ್ಯಾಮೆರಾ, ಯುಪಿಎಸ್ ಬ್ಯಾಟರಿಗಳು ದೊರೆಯುತ್ತವೆ. ಗುಣಮಟ್ಟದ ಉಪಕರಣಗಳಿಗಾಗಿ ಒಮ್ಮೆ ಭೇಟಿ ನೀಡಿ ನಿಮ್ಮ ಸೋನು ಎಲೆಕ್ಟ್ರಿಕಲ್ಸ್ಗೆ. ಸ್ಥಳ ಅಶೋಕ ಟಾಕೀಸ್ ಹಿಂಭಾಗ, ಎಸ್ಬಿಐ ಬ್ಯಾಂಕ್ ಹತ್ತಿರ, davanagere. ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.
ನಮಸ್ಕಾರ, ನಾನು ನಿಮ್ಮ ಕಾರ್ಮಿಕ ಸಚಿವನಾದ ಸಂತೋಷ್ ಲಾಡ್ ಮಾತನಾಡ್ತಿರ್ತಕ್ಕಂಥದ್ದು. ಯಾರು ಫೇಕ್ ಕಾರ್ಡ್ಗಳನ್ನ ಮಾಡಿದ್ದೀರಿ ಅದು ಕಾನೂನು ಬಾಹಿರ ಆಗಿರ್ತದೆ. ದಯಮಾಡಿ ಯಾರ್ಯಾರು ಫೇಕ್ ನಮಗೆ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟು ತಾವು ಕಾರ್ಡನ್ನು ಪಡೆದಿದ್ದೀರಿ, ತಾವು ಸುಮೋಟೋ ಆಗಿ ತಾವೇ ಸ್ವಇಚ್ಛೆಯಿಂದ ಈ ಕಾರ್ಡ್ಗಳಿಗೆ ತಾವೇ ರದ್ದು ಮಾಡಿಸ್ಕೊಳ್ಳಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಮ್ಮ ಅಂಬೇಡ್ಕರ್ ಸೇವಾ ಕೇಂದ್ರ ಮುಖಾಂತರ ನಾವು ಮುಂದೆ ತಮ್ಮ ಮನೆಗಳಿಗೆ ಗಾಡಿಗಳನ್ನ ಕಳಿಸಿ ಪತ್ತೆ ಹಚ್ಚತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ವಿ. ಅದಕ್ಕಾಗಿ ತಮ್ಮದೆಲ್ಲ ಸಹಕಾರ ಇರಲಿ ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.
ಮಿಡ್ ಡೇ ನ್ಯೂಸ್ಗೆ ಮತ್ತೆ ಸ್ವಾಗತ. ಆಟೋದಲ್ಲಿ ಬಿಟ್ಟು ಕಳೆದುಕೊಂಡಿದ್ದ ಸುಮಾರು 70,000 ಮೌಲ್ಯದ ಲ್ಯಾಪ್ಟಾಪ್ ಅನ್ನು ಆಜಾದನಗರ ಪೊಲೀಸರು ಪತ್ತೆ ಮಾಡಿ ಮಾಲೀಕರಿಗೆ ಹಸ್ತಾಂತರಿಸಿದ್ದಾರೆ. bengaluru ಇನ ವಾಸಿ ರೇಷ್ಮಾ ಕಲಿವುಲ್ಲಾ ಎಂಬುವವರು davanagere ಗೆ ಬಂದಾಗ ಸಂಬಂಧಿಕರ ಮನೆಗೆ ಹೋಗಲು davanagere ಯ ಜೆಜೆ ಕಾನ್ವೆಂಟ್ನಿಂದ ಆಟೋ ಹತ್ತಿ ವಿನೋಬನಗರ 13ನೇ ಕ್ರಾಸ್ನಲ್ಲಿರುವ ತಮ್ಮ ಸಂಬಂಧಿಕರ ಮನೆಗೆ ಹೋಗಿದ್ದಾರೆ. ಆದರೆ ಆಟೋ ಇಳಿಯುವಾಗ ತಮ್ಮ ಲ್ಯಾಪ್ಟಾಪ್ ಮತ್ತು ದಾಖಲಾತಿ ಇರುವ ಬ್ಯಾಗ್ ಬಿಟ್ಟು ಇಳಿದಿದ್ದು, ಈ ಬಗ್ಗೆ ಆಜಾದ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಕಮಾಂಡ್ ಸೆಂಟರ್ ಸಿಬ್ಬಂದಿಗಳ ಸಹಾಯದಿಂದ ಆಟೋ ಪತ್ತೆ ಹಚ್ಚಿ ಸುಮಾರು 70,000 ಮೌಲ್ಯದ ಲ್ಯಾಪ್ಟಾಪ್ ಹಾಗೂ ಇತರೆ ದಾಖಲಾತಿಗಳನ್ನು ವಾರಸುದಾರರಾದ ರೇಷ್ಮಾ ಕಲಿಯುಲ್ಲಾ ಅವರಿಗೆ ಹಸ್ತಾಂತರಿಸಿದ್ದಾರೆ.
ಮಂತ್ರಾಲಯ ಸಂಸ್ಕೃತ ವಿದ್ಯಾಪೀಠದ ವಾಹನ ಪಲ್ಟಿಯಾಗಿ ಚಾಲಕ ಸೇರಿ ನಾಲ್ವರು ಮೃತಪಟ್ಟ ಘಟನೆ ತಡರಾತ್ರಿ ಜರುಗಿದೆ. ಮಂತ್ರಾಲಯದಿಂದ ಕೊಪ್ಪಳದ ಆನೆಗುಂದಿ ನರಹರಿ ತೀರ್ಥರ ವೃಂದಾವನಕ್ಕೆ ತೆರಳುವಾಗ ಘಟನೆ ಸಂಭವಿಸಿದೆ. ಘಟನೆಯಲ್ಲಿ ಮೂವರು ಸಂಸ್ಕೃತ ವಿದ್ಯಾರ್ಥಿಗಳು ಹಾಗೂ ಚಾಲಕ ಸಾವಿಗೀಡಾಗಿದ್ದಾನೆ. ವಿದ್ಯಾರ್ಥಿಗಳಾದ ಹಯವದನ, ಸುಜೇಂದ್ರ, ಅಭಿಲಾಷ್ ಹಾಗೂ ಚಾಲಕ ಕಂಸಾಲಿ ಶಿವ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. 14 ಜನ ಪ್ರಯಾಣಿಸುತ್ತಿದ್ದ ಕ್ರೂಸರ್ ವಾಹನದ ಆಕ್ಸೆಲ್ ಕಟ್ಟಾಗಿ ರಸ್ತೆಯಲ್ಲೇ ಮೂರು ಪಲ್ಟಿ ಹೊಡೆದಿದೆ. ಪರಿಣಾಮ ವಾಹನದಲ್ಲಿದ್ದ ನಾಲ್ವರು ಸ್ಥಳದಲ್ಲೇ ಅಸುನೀಗಿದ್ದಾರೆ. ಉಳಿದವರಿಗೆ ಗಂಭೀರ ಗಾಯಗಳಾಗಿದ್ದು ರಾಯಚೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಂತ್ರಾಲಯ ಶ್ರೀಗಳು ಘಟನಾ ಸ್ಥಳಕ್ಕೆ ಆಗಮಿಸಿ ಮಾಹಿತಿ ಪಡೆದರು.
ಚೀಟಿ ಹಾಕಿಸಿಕೊಂಡು ಹಣ ಕೊಡದೆ ವಂಚಿಸಿದ ಮಹಿಳೆ ಮನೆ ಮುಂದೆ ಚೀಟಿ ಹಣ ಕಳೆದುಕೊಂಡವರು ಪೊರಕೆ ಹಿಡಿದು ಪ್ರತಿಭಟನೆ ನಡೆಸಿದ ಘಟನೆ bengaluru ಇನ ಕೆಆರ್ಪುರದ ಅಯ್ಯಪ್ಪ ನಗರದಲ್ಲಿ ನಡೆದಿದೆ. ವನಿತಾ ಎಂಬ ಮಹಿಳೆ 17 ಜನರ ಬಳಿ ಲಕ್ಷಾಂತರ ರೂಪಾಯಿ ಹಣವನ್ನ ಚೀಟಿ ರೂಪದಲ್ಲಿ ಹಾಕಿಸಿಕೊಂಡು ವಂಚನೆ ಮಾಡಿದ್ದಾಳೆ. ಅಷ್ಟೇ ಅಲ್ಲದೆ ಹಣ ಕೇಳಲು ಮನೆ ಬಳಿ ಹೋದವರ ಮೇಲೆ ಕೇಸ್ ಹಾಕುವುದಾಗಿ ಬೆದರಿಕೆ ಹಾಕುತ್ತಿದ್ದಾರೆಂದು ಅನ್ಯಾಯಕ್ಕೆ ಒಳಗಾದವರು ಆರೋಪಿಸಿದ್ದಾರೆ. ಕಷ್ಟ ಕಾಲದಲ್ಲಿ ಉಪಯೋಗಕ್ಕೆ ಆಗಲಿ ಎಂದು ಚೀಟಿ ಹಾಕಿದ್ದರೆ ವನಿತಾ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದ್ದು, ಕೂಡಲೇ ಮಹಿಳೆಯಿಂದ ಹಣ ವಾಪಸ್ ಕೊಡಿಸುವಂತೆ ಮಹಿಳೆ ಮನೆ ಮುಂದೆ ವಂಚನೆಗೆ ಒಳಗಾದವರು ಪ್ರತಿಭಟನೆ ನಡೆಸಿದ್ದರು. ಈ ಸಂಬಂಧ ಕೆಆರ್ಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಧಿಕ್ಕಾರ. 420 ಕೋಟಿ ವನಿತಾಳಿಗೆ ಹೇಳಿ ಧಿಕ್ಕಾರ. ಬಡವರ ಚೀಟಿ ದುಡ್ಡು ನೀರು ತಿಂದು ನೀರು ಕುಡಿಯುತ್ತಿರುವ ವನಿತಾಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? 420 ವನಿತಾಳಿಗೆ ಹೇಳಿ ಧಿಕ್ಕಾರ. ಬಡವರ ಚೀಟಿ ದುಡ್ಡು ನೀರು ತಿಂದು ನೀರು ಕುಡಿತವೆ ಹೇಳಿ ಧಿಕ್ಕಾರ. ಮೋಸವಾಗದಿರಿ, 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 ಮೋಸವಾಗದಿರಿ. ಮನೆ ಆಳೆ, ಮನೆ ಆಳೆ, ಮನೆ ಆಳೆ, ಮನೆ ಆಳೆ. ಧಿಕ್ಕಾರ. 420 ಕೋಟಿ ವನಿತಾಳಿಗೆ ಹೇಳಿ ಧಿಕ್ಕಾರ. ಬಡವರ ಚೀಟಿ ದುಡ್ಡು ನೀರು ತಿಂದು ನೀರು ಕುಡಿಯುತ್ತಿರುವ ವನಿತಾಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? 420 ವನಿತಾಳಿಗೆ ಹೇಳಿ ಧಿಕ್ಕಾರ. ಬಡವರ ಚೀಟಿ ದುಡ್ಡು ನೀರು ತಿಂದು ನೀರು ಕುಡಿತವೆ ಹೇಳಿ ಧಿಕ್ಕಾರ. ಮೋಸವಾಗದಿರಿ, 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 ಮೋಸವಾಗದಿರಿ. ಮನೆ ಆಳೆ, ಮನೆ ಆಳೆ, ಮನೆ ಆಳೆ, ಮನೆ ಆಳೆ.
bengaluru ಹೊರವಲಯದ ಆನೇಕಲ್ನಲ್ಲಿ ಪ್ರತಿಷ್ಠಿತ ಕಾಲೇಜು ಒಂದರ ವಿದ್ಯಾರ್ಥಿಗಳು ಮದ್ಯ ಸೇವನೆ ಮಾಡಿ ಬೇಕಾಬಿಟ್ಟಿ ಕಾರು ಚಲಾಯಿಸಿ ಬೈಕ್ ಒಂದಕ್ಕೆ ಡಿಕ್ಕಿ ಹೊಡೆದು ಅಪಘಾತಕ್ಕೀಡಾದ ಘಟನೆ ಮಂಗಳವಾರ ಸಂಜೆ ನಡೆದಿದೆ. ಮದ್ಯದ ನಶೆಯಲ್ಲಿ ಕಾರಿನ ಸನ್ರೂಫ್ ಓಪನ್ ಮಾಡಿಕೊಂಡು ಮನಸೋ ಇಚ್ಛೆ ಡ್ರೈವಿಂಗ್ ಮಾಡಿದ ಪರಿಣಾಮ ಅಪಘಾತ ಸಂಭವಿಸಿದೆ. ಆನೇಕಲ್ ಚಂದಾಪುರ ಮುಖ್ಯ ರಸ್ತೆಯ ಇಗ್ಗಲೂರು ಕೆರೆ ಬಳಿ ಘಟನೆ ನಡೆದಿದ್ದು, ಕಾರು ನಿಯಂತ್ರಣ ತಪ್ಪಿ ಪೊದೆಯೊಳಗೆ ಹೋಗಿದೆ. ಬೈಕ್ ಸವಾರ ಗಂಭೀರವಾಗಿ ಗಾಯಗೊಂಡಿದ್ದು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಈ ಭಾಗದಲ್ಲಿ ಪದೇ ಪದೇ ಇಂತಹ ಪುಂಡಾಟಿಕೆ ನಡೆಯುತ್ತಿದ್ದು, ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮನ ಮಂದಿರ ಉದ್ಘಾಟನೆಯಾಗಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ Davanagere ಯ ಚಾಮರಾಜೇಂದ್ರ ಸರ್ಕಲ್ನ ವರ್ತಕರ ಬಳಗದಿಂದ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಪ್ರಭು ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ವರ್ತಕರು ಇಡೀ ವೃತ್ತವನ್ನು ಅಲಂಕರಿಸಿದ್ದರು. ಬಳಿಕ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಪಾರ ಪ್ರಮಾಣ ಭಕ್ತರು ರಾಮನ ದರ್ಶನ ಪಡೆದು ಪ್ರಸಾದ ಸೇವಿಸಿದರು.
ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ಒಂದು ಶುಭ ಸಂದರ್ಭದ ಸುದಿನ ಅಂತಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕಾರಣ ಏನಪ್ಪ ಅಂದರೆ, ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆಯಾಗಿ ಇವತ್ತಿಗೆ ಒಂದು ವರ್ಷ ಆಯಿತು. ಈ ದಿನ ನಾವು ಚಾಮರಾಜೇಂದ್ರ ಸರ್ಕಲ್ ವರ್ತಕರ ಬಳಗದ ಪರವಾಗಿ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಈ ಬಳಗದ ಪರವಾಗಿ ಇವತ್ತು ಪ್ರಸಾದವನ್ನು ವಿನಿಯೋಗಿಸುವ ಮುಖಾಂತರ ಎಲ್ಲ ಈ ಭಾಗದ ಜನರಿಗೆ ಈ ವಾರ್ಷಿಕೋತ್ಸವವನ್ನು ನಾವು ಅದ್ಧೂರಿಯಾಗಿ ನಾವು ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಬೆಳಗ್ಗೆ ಪೂಜೆ ಮುಖಾಂತರ ನಾವು ಪ್ರಾರಂಭ ಮಾಡಿದ್ವಿ. ಅದೇ ರೀತಿಯಾಗಿ ನೀವೆಲ್ಲ ನೋಡ್ತಿರ್ಬೋದು, ಈ ಸರ್ಕಲ್ನಾಗೆ ಒಂದು ಶ್ರೀರಾಮನ ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇವತ್ತೆಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ದಾರೆ. ಇದು ಆ ಪ್ರಭುವಿನ ಒಂದು ಆಶೀರ್ವಾದ ಅಂತಂದೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮ ಚಾಮರಾಜೇಂದ್ರ ಸರ್ಕಲ್ಲಿನ ಎಲ್ಲ ವರ್ತಕರು ತನು ಮನ ಧನದಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ.
ನಮ್ಮ Davanagere ಚಾಮರಾಜಪೇಟೆ ವರ್ತಕರ, ಆಮೇಲೆ ಹಣ್ಣಿನ ವ್ಯಾಪಾರಸ್ಥರು, ಇವರೆಲ್ಲರ ಸಮೂಹದಿಂದ ಶ್ರೀರಾಮನ ವಾರ್ಷಿಕೋತ್ಸವವನ್ನು ಆಚರಿಸಿದರು. ಇದನ್ನು ಯಶಸ್ವಿಗೊಳಿಸಿದ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು.
ಪ್ರತಿ ವರ್ಷ ಮಾಡಬೇಕಂತ
ಸರ್, ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇವೆ. ಸಾಧ್ಯವಾದಷ್ಟು ಪ್ರತಿ ವರ್ಷ ಮಾಡ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಚಾಮರಾಜಪೇಟೆ ಸರ್ಕಲ್ ಗೆಳೆಯರ ಬಳಗ ಅಯೋಧ್ಯ ಶ್ರೀರಾಮ ಮಂದಿರ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇವತ್ತು. ಹಾಗೂ ಅನ್ನ ಸಂತರ್ಪಣೆ ಇತ್ತು ಇವತ್ತು. ಈ ನಮ್ಮ ಎಲ್ಲದಕ್ಕೂ ಇವತ್ತು ನಮ್ಮ ಯಶಸ್ವಿ ಕಾರಣ ಅಂದರೆ ನಮ್ಮ ಹಣ್ಣಿನ ವ್ಯಾಪಾರಸ್ಥರು ಹಾಗೂ ನಮ್ಮ ಶೇಖರ್ ಶಾಪ್ ಸುರೇಶಣ್ಣ ಆಗಿರ್ಬೋದು, ನಮ್ಮ ಹಣ್ಣಿನ ವ್ಯಾಪಾರಸ್ಥರು ಕುಮಾರಣ್ಣ ಆಗಿರ್ಬೋದು, ಆಮೇಲೆ ಭರತ್ ಆಗಿರ್ಬೋದು, ಮಂಜು ಆಗಿರ್ಬೋದು, ಆಮೇಲೆ ನಮ್ಮ ಮಂಜಣ್ಣ ಆಗಿರ್ಬೋದು, ನಮ್ಮ ವೀರೇಶ್ ಆಗಿರ್ಬೋದು, ಆಮೇಲೆ ಬಾಳೆಕಾಯಿ ಮಹೇಶಪ್ಪರಾಗಿರ್ಬೋದು, ಆಮೇಲೆ ಜ್ಯೂಸ್ ಸ್ಟಾಲ್ ಪ್ರಭಣ್ಣರಾಗಿರ್ಬೋದು, ನಮ್ಮೆಲ್ಲರೂ ನಾವು ಹಣ್ಣಿನ ವ್ಯಾಪಾರಸ್ಥರೇ ಮೇನಾಗಿ ಕಾರಣ. ನಾವು ರಾಂಪುರ್ ಬಸವಣ್ಣರು ಆಗಲಿ ಎಲ್ಲರೂ ಕೂಡ ನಾವು ಒಬ್ಬರು ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ ಮಾಡಿದ್ದೀವಿ.
ಇದಾಗಿತ್ತು ಇವತ್ತಿನ ಮಿಡ್ ಡೇ ನ್ಯೂಸ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ one Kannada news.
One Kannada news, ಇದು ಧಮನಿತರ ಧ್ವನಿ.